Chikkaballapur ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ದೇವರಪಲ್ಲಿ ಗ್ರಾಮದಲ್ಲಿ ಗ್ರಾಮ ಸಂಗಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ 37 ಗ್ರಾಮಗಳ 350 ಗ್ರಾಮ ಸಮಿತಿ ಸದಸ್ಯರು, ಸಂಯೋಜಕರು ಹಾಗೂ ಪ್ರಮುಖರು ಗ್ರಾಮ ಸಂಗಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ಸೂರ್ಯನಾರಾಯಣ ಸ್ವಾಮೀಜಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಕೀಲರು ಆದ ವಿಎಸ್ ಹೆಗಡೆ ಅವರು, ಸಂಯೋಜಕರು ಆದ ನಾರಾಯಣಪ್ಪ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿಕ್ಷಣ, ಸಂಸ್ಕಾರ, ಸಾಮರಸ್ಯ, ಆರೋಗ್ಯ, ಸುರಕ್ಷೆ, ಸ್ವಾವಲಂಬನೆ ಸೇರಿ ಅನೇಕ ವಿಚಾರಗಳ ಕುರಿತು ಚರ್ಚಿಸಲಾಯಿತು.
వాళ్ళు బతికిన వాళ్ళు పోయిడిసినా కూడా వాళ్ళు బతికినట్లే. ఎవరు మన కోసం మాత్రం బతుకుతామో వాళ్ళు బతికిండొచ్చు అంతే, వాళ్ళు బతికినట్లు కాదు అని స్వామి వివేకానంద చెప్పిండారు. ఈరోజు మనమందరూ కూడా మన ఇంట్లో ఎన్నో పండుగలు, పెళ్ళిళ్ళు, గృహప్రవేశాలు, నామకరణాలు, ఎన్నో కార్యక్రమాల్లో ఉండేవి. మనకి అవంతా విడిచిపెట్టి వచ్చేసినాం. మనం ఏమిటి కోసం వచ్చినాము? మన ఇంటి కోసం కాదు, మన గ్రామం, మన ఊరు కోసం.
ನೀರು, ನಾವು ನೀರು ಮಳೆ ಬಂದಾಗ ನೀರು ಎಲ್ಲರೂ ಬಂದು ನಮ್ಮ ದೋಣಿಗಳು ನೋಡ್ತೀವಿ, ಅಪ್ಪ ಇಷ್ಟು ರಭಸವಾಗಿ ಹೋಗ್ತಾ ಇದೆ ದೋಣಿಯಿಂದ ನೀರು ಅಂತೀವಿ. ನಮ್ಮ ಮನೆ ಮೇಲೆ ಬಿದ್ದ ನೀರು, ಮಳೆ ನೀರು ಎಷ್ಟು ಮಿಷಿನ್ ಹೊಡೆದಂಗೆ ಹೋಗ್ತಾ ಇದೆ ಅಂದ್ಬಿಟ್ಟು ನಾವು ಖುಷಿಯಿಂದ ಮಾತಾಡ್ಕೊಳ್ತೀವಿ ಅಲ್ವಾ? ಅದು ನೀರು ಹಂಗ್ ಬಿಡಬಾರ್ದು, ಬಿಡಬಾರ್ದು ಅಂದ್ಬಿಟ್ಟು ಯಾರು ಮಾಡಕ್ಕೆ ಅನುಕೂಲ ಇಲ್ಲ. ನಮ್ದು ನಾವೇ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೋಬೇಕು? ಮನೆ ಮುಂದ್ಗಡೆ ಒಂದು ಸಂಪು ನಿರ್ಮಾಣ ಮಾಡಿಕೊಂಡು ಆ ಮಳೆ ನೀರನ್ನು ನಾವು ಅಲ್ಲಿ ನಮ್ಮ ಸೊಂಪಿಗೆ ಪೈಪ್ ಮುಖಾಂತರ ಸೊಂಪಿಗೆ ಬಿಟ್ಕೋಬೇಕು.